ಇಸ್ಲಾಂ ಧರ್ಮದ ಗುರುಗಳನ್ನ ನೋಡ್ರಿ, ವ್ರತದೊಳಗ, ಸನ್ಯಾಸದೊಳಗ, ತ್ಯಾಗದೊಳಗ, ನಿರಾಶ ಆಶೆಯನ್ನ ಸಂಪೂರ್ಣ ತೊಲಗಿಸೋದ್ರೊಳಗ ಯಾರ ಈ ಗುರುಗಳ ಸಮೀಪ ಬರೋದಕ್ಕೆ ಸಾಧ್ಯ? ಅಹಿಂಸೆ, ಅಹಿಂಸೆ ಅಂತ ವಿಚಾರಗಳನ್ನ ಈ ಗುರುಗಳ ಜೊತೆಗೆ ಮಾತನಾಡುವಾಗ, ಅವರ ಬದುಕಿನೊಳಗೆ ನೋಡುವಾಗ, ಇದು ನಮ್ಮಿಂದ ಸಾಧ್ಯ ಇಲ್ಲ ಅಂತೇಳಿ ನಾವು ಲೌಕಿಕರು ದೂರ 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 ಹೋಗ್ಬೇಕು. ಅಷ್ಟು ಕಠಿಣವಾದ ವ್ರತ ಯಾವುದರ ಧರ್ಮದೊಳಗಿದ್ರೆ ಅದು ಜೈನ ಧರ್ಮದೊಳಗೆ ಮಾತ್ರ ಅಂತೇಳಿ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗುದಿಲ್ಲ. ಅದು ಮತ್ತೊಬ್ಬರ ಬಗ್ಗೆ ಟೀಕೆನೂ ಅಲ್ಲ. ಯಾರು ಒಂದನೇ ನಂಬರ್ ಅದಾರ ಅಂದ್ರೆ ಐದನೇ ನಂಬರ್ ಇದ್ದವಾಗ ನಾವು ಟೀಕಾ ಮಾಡಿದ್ವಿ ಅಂತಲ್ಲ. ಒಂದನೇ ನಂಬರ್ ಒಂದನೇ ನಂಬರ್ನ, ಉಳಿದೋರ್ದು ರ್ಯಾಂಕ್ ಬೇರೆ ಬೇರೆ ಇದ್ರೆ ಬೇರೆ ಬೇರೆನ. ಆದ್ರಿಂದ ಆದ್ರೆ ನಿಮ್ಮ ಧರ್ಮ ಅರ್ಥ ಮಾಡ್ಕೊಳ್ಳೋದು ಬಹಳ ಕಠಿಣ ಅದ. ನನಗೆ ಬಹಳ ಸಂತೋಷ ಅನ್ಸುತ್ತೆ, ಆನಂದ ಅನ್ಸುತ್ತೆ. ಯಾಕಂದ್ರೆ ನಮ್ಮ ಹಿಂದೂ ಧರ್ಮದೊಳಗ ಮಾತು ಬಹಳ ನಮ್ಮ, ಆದ್ರೆ ಕೃತಿಯೊಳಗೆ ಭಾರಿ ಕನಿಷ್ಠರಾಗಿರ್ತೀವಿ ನಾವು. ಉದಾಹರಣೆಗೆ ಹೇಳುವುದಂದ್ರೆ ನಾವು ವಚನ ಸಾಹಿತ್ಯ ಹೇಳ್ತೀವಿ, ಇವ ನಾರವ ಇವ ನಾರವ ಎಂದೆನಿಸಯ್ಯ, ಇವ ನಮ್ಮವ ಇವ ನಮ್ಮವ ಅಂದೆನಿಸಯ್ಯ. ವಚನ ಸಾಹಿತ್ಯದ ಮೂಲ ಮಂತ್ರ ಇದು. ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಇತರರನ್ನು ಮನ್ನಿಸಬೇಡ. ನಾ ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ಈ ವಚನಗಳನ್ನೆಲ್ಲ ನಾವು ಬದುಕಿನೊಳಗೆ ಪಾಲನೆ ಮಾಡ್ತೀವಿ. ನಾನು ಅಂತ್ಯದ ಸಮುದಾಯದಿಂದ ಬಂದವನು. ಬಸವಣ್ಣವರ ವಚನಗಳನ್ನ ಭಾಷಣದ ವಸ್ತುಗಳನ್ನಾಗಿ ಮಾಡಿಕೊಂಡಿದ್ದೀವಿ. ಸಂಸ್ಕೃತ ಗ್ರಂಥಗಳಿಂದ ಹೆಕ್ಕಿ ತೆಗೆದು ಜನರ ಮೇಲೆ ಯಾವುದು ಪರಿಣಾಮ ಬೀರಬಹುದು ಅನ್ನೋದನ್ನ ನಾವು ಉಚ್ಚರಿಸಿರ್ಬಹುದು. ಆದರೆ ಬದುಕಿನಲ್ಲಿ ಅವುಗಳ ಅನುಷ್ಠಾನ ಮಾಡಿಕೊಳ್ಳಿಲ್ಲ, ಬದುಕಿನಲ್ಲಿ ಅವುಗಳ ಅಂತೆ ನಾವು ನಡೆದುಕೊಳ್ಳಿಲ್ಲ. ಅದು ಇವತ್ತು ಜೈನ್ ಧರ್ಮ ನೋಡಿ ಇತರರು ಪರಿವರ್ತನೆ ಆಗಬೇಕಾಗಿರ್ತಕ್ಕಂಥ ಕಾಲ ಇದು. ಆದ್ರಿಂದಲೇ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಧಾರ್ಮಿಕವಾಗಿ ವೇದಾಂತ ರೂಪದೊಳಗಾಗ್ಲಿ ಅಥವಾ ಭಗವಂತನ ಬಗ್ಗೆ ಆಗ್ಲಿ, ಬದುಕಿನ ಬಗ್ಗೆ ಆಗ್ಲಿ, ಎಲ್ಲರ ಯಾವುದರ ಕಾರಣಕ್ಕೆ ಸಂಪೂರ್ಣವಾಗಿ ಪ್ರಭಾವಿತರಾಗಿದ್ರೆ ಅದು ರಾಜಚಂದ್ರ ಮಹಾರಾಜರ ಏನು ಅವರ ಬೋಧನೆ ಇತ್ತು, ಅದರಿಂದ ಪ್ರೇರೇಪಿತರಾದರು.